ಹನ್ನೊಂದು ತಿಂಗಳ ಮಗುವಿನೊಂದಿಗೆ ಚುನಾವಣಾ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ತಾಯಿ. ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಎಲ್ಲೆಲ್ಲೋ ಚುನಾವಣಾ ಕಾವು ಜೋರಾಗ್ತಾ ಇದ್ದಂತೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಚುನಾವಣಾ ಕೆಲಸದಲ್ಲಿ ಭಾಗಿ ಆಗಿರ್ಬೋ ಆಗಿ ಭಾಗಿ ಆಗೋರು, ಇವರಿಗೆಲ್ಲ ಕೆಲಸ ಇರುತ್ತೆ. ಲೋಕಸಭೆ ಚುನಾವಣೆ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ತಾಯಿ ಮಗು. ಹನ್ನೊಂದು ತಿಂಗಳ ಮಗುವಿನ ಜೊತೆಯಲ್ಲಿ ಚುನಾವಣಾ ಕರ್ತವ್ಯಕ್ಕೆ ಹಾಜರಾಗಿರೋದು. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ನಗರಸಭೆಯ ಡೇಟಾ ಆಪರೇಟರ್ ಇವರು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಅದು ಕೂಡ ಹನ್ನೊಂದು ತಿಂಗಳ ಮಗುವಿನ ಜೊತೆ ಎನ್ನುವಂಥದ್ದು ಗೊತ್ತಾಗಿದೆ. ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಡೇಟಾ ಆಪರೇಟರ್ ಆಗಿದ್ದಾರೆ ದಿವ್ಯಾ. ಇವರಿಗೆ ಹನ್ನೊಂದು ತಿಂಗಳ ಮಗು ಇದೆ. ಆ ಪುಟ್ಟ ಮಗುವಿನ ಜೊತೆಯಲ್ಲಿ ದಿವ್ಯಾ ಚುನಾವಣಾ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇರ್ಬೋದು, ದಿವ್ಯಾ ಅವರನ್ನ ನೋಡ್ತಾ ಇದ್ದೀರಾ ನೀವು. ದಿವ್ಯಾ ಅವರ ಪುಟ್ಟ ಮಗು ಇದು, ಹನ್ನೊಂದು ತಿಂಗಳಷ್ಟೇ ಈ ಮಗುವಿಗೆ. ದಿವ್ಯಾ ಅವರು ನಗರಸಭೆ ಡೇಟಾ ಆಪರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಇವರು ನಗರಸಭೆಯ ಡೇಟಾ ಆಪರೇಟರ್ ಆಗಿ ದಿವ್ಯಾ ಅವರು ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆ ಕೆಲಸಗಳು ಸಾಕಷ್ಟು ಇರುತ್ತೆ, ಎಲೆಕ್ಷನ್ ಕೆಲಸಗಳು ತುಂಬ ಇರುತ್ತೆ. ಹೀಗಾಗಿ ಹನ್ನೊಂದು ತಿಂಗಳ ಮಗುವಿನ ಜೊತೆಯಲ್ಲಿ ಅವರು ಆಫೀಸಿಗೆ ಬಂದಿದ್ದಾರೆ. ತನ್ನ ಟೇಬಲ್ ಏನಿದೆ ಅದ್ರ ಮೇಲೆ ಮಗುವನ್ನ ಮಲಗಿಸ್ಕೊಂಡು ಕೆಲಸವನ್ನ ಮಾಡ್ತಾ ಇರೋಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ರಜೆ ತಗೊಂಡ್ಲಿಲ್ಲ, ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ದಿವ್ಯಾ ಅವರು. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.